ಸ್ನೇಹಿತರೆ ನಮಸ್ಕಾರ.
ಹನುಮಂತಪ್ಪ ಲಚ್ಚಪ್ಪ ಕಲ್ಲೋಳ್ಕರ್ ಅವರ 71ನೆಯ ಪುಣ್ಯತಿಥಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ಪರಮ ಪೂಜ್ಯರಿಗೆ, ಕಲ್ಲೋಳಿಕರ್ ಹಾಗೂ ಕುಡ್ಚಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಮಹೇಶ್ ಅಣ್ಣ ತಮ್ಮಣ್ಣವರವರ ಪರವಾಗಿ ತಮ್ಮೆಲ್ಲರಿಗೂ ಗೌರವಪೂರ್ವಕವಾದಂತಹ ತುಂಬ ಹೃದಯದ ಸ್ವಾಗತ ಕೋರುತ್ತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೀವಿ. ಈಗ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ, ಪರಮ ಪೂಜ್ಯರನ್ನ, ತಮ್ಮೆಲ್ಲರನ್ನ ಗೌರವಪೂರ್ವಕವಾಗಿ ಸ್ವಾಗತಿಸಿಕೊಳ್ಳಲು ನಮ್ಮ ಜನಪ್ರಿಯ ನಾಯಕರು ಸನ್ಮಾನ್ಯ ಶ್ರೀಯುತ ಮಹೇಶ್ ಅಣ್ಣ ತಮ್ಮಣ್ಣವರವರು, ಕುಡಚಿ ಮತಕ್ಷೇತ್ರದ ಶಾಸಕರು, ಗೌರವಪೂರ್ವಕವಾಗಿ ಎಲ್ಲರನ್ನ ಸ್ವಾಗತಿಸಿಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಹನುಮಂತಪ್ಪ ಲಚ್ಚಪ್ಪ ಕಲ್ಲೋಳಿಕರವರ 71ನೆಯ ಪುಣ್ಯತಿಥಿ ಮತ್ತು ಮಹಾಶಿವರಾತ್ರಿಯ ಪ್ರಯುಕ್ತ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಅಧ್ಯಕ್ಷತೆ ಮತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಶಿವಯೋಗಿ ಬಸವರಾಜೇಂದ್ರ ಮಹಾಸ್ವಾಮಿಗಳ ಅಚಲೇರಿ ಜಿಡಗಾಮಠ ಇವರ ಪಾದಕಮಲಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಕಾರ್ಯಕ್ರಮದ ಪೂಜ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಬಂದಿಲ್ಲ, ಇನ್ನು ಮೇಲೆ ಬರ್ಬೇಕು ಸ್ವಾಮೀಜಿಯವರು. ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರನ್ನ ನನ್ನ ಸ್ವಾಗತ ಮಾಡಬೇಕಾಗತ್ತ. ಜಗದ್ಗುರು ಜಯ ಮೃತ್ಯುಂಜಯ ಸ್ವಾಮಿ ಮಹಾಸ್ವಾಮಿಗಳು ಕೂಡಲ್ ಸಂಗಮ ಇವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡಿಕೊಂಡು ಅವರ ಪಾದಕಮಲಗಳಿಗೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಮತ್ತೊಬ್ಬ ಪೂಜ್ಯರಾದ ಹನುಮಂತಪ್ಪ ಸಾಧು ಮಹಾರಾಜರು ಶೇಗುನ್ಶಿ ಅವರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಮಾಡ್ತಾ ಅವರಿಗೂ ಕೂಡ ತಮ್ಮ ಪಾದಕಮಲಗಳಿಗೆ ಪೂಜ್ಯ ದೀರ್ಘದಂಡ ನಮಸ್ಕಾರಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ತಪೋನಿಧಿ ಮುತ್ತೇಶ್ವರ ಮಹಾಸ್ವಾಮಿಗಳು ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸ್ವರೂಪಾನಂದ ಮಹಾಸ್ವಾಮಿಗಳು ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ರಾಯಬಾಗ್ ಮಾಜಿ ಬ್ಲಾಕ್ ಅಧ್ಯಕ್ಷರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಪೂಜ್ಯ ಈರನಗೌಡ ಪಾಟೀಲ್ ಅವರೇ, ಈ ಕಾರ್ಯಕ್ರಮದಲ್ಲಿ ಮಾಜಿ ಲೋಕಸಭಾ ಸದಸ್ಯರು, ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ಅಮರ್ ಶಿವಣ್ಣ ಪಾಟೀಲ್ ಅವರೇ, ಇನ್ನೊಬ್ಬ ಹಿರಿಯ ಸಹೋದರರು, ನಮಗೆಲ್ಲ ಆತ್ಮೀಯರಾಗಿರ್ತಕ್ಕಂಥ ರಾಜಶೇಖರ್ ಗೌಡ ಪಾಟೀಲ್ ಅವರೇ, ಅದೇ ರೀತಿ ನಮ್ಮ ಕುಟುಂಬಕ್ಕೆ ಬಹಳ ಆತ್ಮೀಯರು, ಮೊದಲಿಂದನೂ ನಾವು ಸಣ್ಣಾಗಿದ್ದಾಗೂ ಬಹಳ ಆತ್ಮೀಯರು. ನಾವು ನಮಗೆ ಯಾವುದೇ ನಮ್ಮ ಮನೆಯೊಳಗೆ ಪೇಷಂಟ್ ಇದ್ರು ನಾವು ನೇರವಾಗಿ ಹೋಗುದ ಅವ್ರ ಕಡೆನ, ಸಾಹೇಬ್ರ ಕಡೆನ. ಅವ್ರು ಇವತ್ತ ವೇದಿಕೆ ಮೇಲೆ ಕೂತಾರು. ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಮಹಾವೀರ್ ದಾನಗೊಂಡ್ ಸಾಹೇಬ್ರೆ, ಇನ್ನೊಬ್ಬರು ತಾವೆಲ್ಲ ಪ್ರತಿಯೊಂದ ಶಿವರಾತ್ರಿ ಕಾರ್ಯಕ್ರಮ ನೋಡ್ತೀರಿ. ಅವರ ಬರೇ ಒಂದು 10 ನಿಮಿಷ ಕಾರ್ಯಕ್ರಮ ಖರೆ ಬೆಂಗಳೂರಿಂದ ಬರ್ತಾರ ಪಾಪ ಅವ್ರು ನಮ್ಮ ಸಂಬಂಧ. ಅಷ್ಟು ದೂರಿಂದ ಬಂದು ಬರೀ 10 ನಿಮಿಷದಾಗ ಈ ಒಂದು ಕಾರ್ಯಕ್ರಮದಾಗ ಕೂತು ಹೋಗ್ತಾರೆ. ನಮ್ಮ ಸಹೋದರಿಯಾಗಿರ್ತಕ್ಕಂಥ ಹೇಮಲತಾ ಹಿರೇಮಠ ಅವರೇ, ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ಹಿರಿಯರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ NS Chagula ಅವರೇ, ಸಂಜು ಬಾನೆ ಸರ್ಕಾರ ಅವರೇ, ಆಮೇಲೆ ನಮ್ಮ ವಕೀಲರಿದಾರ ಭಂಡಗಾರ್ ವಕೀಲರವರೇ, ಹಾ ಕುಂತಕೂರ್ ಕಕ್ಕ, ಒಡ್ಡಾಳ ಕಕ್ಕ, ಕಕ್ಕ ತಪ್ಪು ತಿಳ್ಕೊಬೇಡ್ರಿ, ನೀವು ನನಗೆ ಅವಾಗ ಅವಾಗ ಭೇಟಿ ಆಗಂಗಿಲ್ಲ ಅಂತ ನಿನ್ನ ಹೆಸರು ಬರಂಗಿಲ್ಲ ನೋಡಿ, ನೀವು ಬರಂಗಿಲ್ಲ ನನ್ನ ಕಡೆ, ದೂರ ಆಗೈತಿ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಕೂತಂತ ಎಲ್ಲ ಗಣ್ಯಮಾನ್ಯರೇ ಮತ್ತು ನೆರೆದಿರ್ತಕ್ಕಂಥ ಯಾವತ್ತಿಗೂ ಕಲ್ಲೋಳಿಕರ್ ಮತ್ತು ತಮ್ಮಣ್ಣವರ ಕುಟುಂಬದ ಎಲ್ಲ ಆತ್ಮೀಯ ಕುಡಚಿ ಮತ್ತು ರಾಯಬಾಗ್ ಮತಕ್ಷೇತ್ರದ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ಮತ್ತು ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ ನಮ್ಮ ಸಾಹೇಬ್ರ ದೋಸ್ತರು ಬರ್ತಾರೆ, ಅಲ್ಲಿಂದ ಇಲ್ಲೇ ಕೂತಾರ ಅವ್ರು.
ಯಾರಪ್ಪ ಅಂತಂದ್ರ ಉತ್ತರಾಪತಿ ಸಾಹೇಬ್ರಾಗಿರ್ಬೋದು, ಪ್ರಭಾಕರ ಸಾಹೇಬ್ರಾಗಿರ್ಬೋದು, ರಂಗನಾಥ ವಕೀಲರಾಗಿರ್ಬೋದು, ದೀನ್ ದಯಾಳ್ ಸಾಹೇಬ್ರಾಗಿರ್ಬೋದು, ಕಾರ್ತಿಕ್ ಆಗಿರ್ಬೋದು, ವಾಸುಕಿ ಮತ್ತು ಅವರ ಹೇಮಲತಾ ಕುಮಾರ್, ಹೇಮಂತ್ ಕುಮಾರ್ ಸಾಹೇಬ್ರಾಗಿರ್ಬೋದು. ಮತ್ತೆ ಇಲ್ಲಿ ಎಲ್ಲರಿಗಿಂತ ಹೆಚ್ಚಿಗೆ ಇವತ್ತು ನಮ್ಮ ಸಾಹೇಬ್ರದ ನಮ್ಮ ಅಕ್ಕ ಅಮುದ ಅಕ್ಕ ಬಂದಾರ. ಇವತ್ತ ತಮಿಳುನಾಡಿನ ರೆವಿನ್ಯೂ ಸೆಕ್ರೆಟರಿ ಅವರು, ರೆವಿನ್ಯೂ ಸೆಕ್ರೆಟರಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಾಗ ಭಾಗಿಯಾಗಿದ್ದಾರೆ. ವಿಶೇಷವಾಗಿ ನಿಮ್ಗೆಲ್ಲರಿಗೂ ಕೂಡ ಈ ಒಂದು ನಾವು
ಅಧಿಕಾರಿ ಅಮುದಾ ಮೇಡಮ್ ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ನಾನು ಈ ಒಂದು ಕಾರ್ಯಕ್ರಮ ಒಂದು 10 ವರ್ಷದಿಂದ ನೋಡ್ಕೋತ ಬರತ್ತೀನಿ. ನಾವು ಮೊದಲ ರಾತ್ರಿ ಭಜನಾ ಮಾಡ್ತಿದ್ರ. ಭಜನಾ ಮಾಡುತ್ತಾಗ ನಾವು ಈ ನಮ್ಮ ಕಲ್ಲೋಳಿಕರ ಕುಟುಂಬ ಮತ್ತೆ ಅವ್ರಿಗೆ ಏನು ಹೆಣ್ಣು ಕೊಟ್ಟಾರಲ್ಲ, ತಮ್ಮಣ್ಣವರಾಗಿರ್ಬೋದು, ದ್ಯಾಮಣ್ಣವರಾಗಿರ್ಬೋದು, ಇನ್ನು ಕೆಲವೊಂದು ಯಾವ ಅದಾವ ಆ ಫ್ಯಾಮಿಲಿಗಳ ಬೆಳತಾಕ ನಾವು ಕೂತ ಆ ಒಂದು ಭಜನಾ ಕೇಳ್ತಿದ್ವಿ ನಾವು 10 ವರ್ಷ ಹಿಂದ್ಗಡೆ. ಇವತ್ತ ಈ ಕಾರ್ಯಕ್ರಮ ಎಷ್ಟು ದೊಡ್ಡದಾಗೈತಪ್ಪ ಅಂತಂದ್ರ ಇವತ್ತು ತಾವು ನೋಡಾತಿದ್ರಿ ನೀವು, ಸಾವಿರಾರು ಜನ ಈ ಒಂದು ಕಾರ್ಯಕ್ರಮದಾಗ ಬರುವಂತ ಕೆಲಸ ಮಾಡತ್ತಾರ. ಯಾಕಪ್ಪ ಅಂತಂದ್ರ ನಮ್ಮ ಮ್ಯಾಲ ಇಟ್ಟಿರುವಂತ ಗೌರವ ಕಲ್ಲೋಳಿಕರ್ ಮತ್ತು ತಮ್ಮಣ್ಣವರಾಗಿರ್ಬೋದು, ಇನ್ನು ಉಳ್ಕಾದ ಫ್ಯಾಮಿಲಿಗಳ ಮೇಲೆ ಇಟ್ಟಿರ್ತಕ್ಕಂತ ಒಂದು ಗೌರವದಿಂದ ಇವತ್ತು ಈ ಒಂದು ಕಾರ್ಯಕ್ರಮ ಇಟ್ಟು ದೊಡ್ಡದಾಗಿ ನಡ್ಸ್ಕೊತ ಹೊಂಟಿದೀವಿ. ಅದೇ ರೀತಿಯಾಗಿ ಇವತ್ತ ನಾನು ಇವತ್ತ ಒಂದು ಸಣ್ಣದ, ಯಾಕಂದ್ರೆ ಹೋಗ್ಲಿ ಅದು ಮೆಸೇಜ್ ಹೋಗ್ಲಿ. ಇವತ್ತು ನಾನು 20 ತಿಂಗಳಾಗಿರ್ಬೋದು ನಾನು MLA ಆಗಿ ಈ ಒಂದು ಕ್ಷೇತ್ರದಾಗ. ಸಂಜು ಸರ್ಕಾರ ಅವರು ಕೂತಾರು, ನಮ್ಮ ಗೌಡ್ರು ಕೂತಾರ. ನನಗೆ ಹೇಳ್ತಿದ್ರ, ನಾ ರಾಜಕಾರಣ ಬರೋಕ್ಕಿಂತ ಮುಂಚೆ ಈ ಒಂದು ಹಾರುಗೇರಿ ಆಗಿರ್ಬೋದು, ಯಲ್ಪಾರಟ್ಟಿ ಆಗಿರ್ಬೋದು, ಅಲಕ್ನೂರ್ ಆಗಿರ್ಬೋದು, ನಿಲ್ಜಿ ಆಗಿರ್ಬೋದು, ಸುಟಟ್ಟಿ ಆಗಿರ್ಬೋದು, ಮೊರಬ್ ಆಗಿರ್ಬೋದು, ಈ ಒಂದು ಘಟಪ್ರಭಾದಿಂದ ಈ ಟೇಲ್ ಎಂಡ್ ಆಗಿರೋದ್ರಿಂದ ನೀರ ನಮಗ ಈ ರೈತರು, ಈ ಭಾಗದ ರೈತರಿಗೆ ನೀರು ಬರಾತಿಲ್ಲ ಅನ್ನುವಂತ ಒಂದು ಕೂಗು ಏನಿತ್ತಲ್ಲ, ಬಹಳ ಮೊದ್ಲಿಂದ ನಾನು ಒಂದು 10-15 ವರ್ಷದಿಂದ ನಾನು ಕೇಳ್ಕೊತ ಬರಾತಿದ್ದೆ. ಅದನ್ನ ನಮಗೊಂದು ಸಿಹಿ ಸುದ್ದಿ ಏನಪ್ಪಾ ಅಂತಂದ್ರ, ನನಗ ಬಹಳ ಸಂತೋಷ ಏನಾಗತ್ತಪ್ಪ ಅಂತಂದ್ರೆ, ಇವತ್ತ ಈ ಬರ್ತಕ್ಕಂತ ಏನ 7ನೇ ತಾರೀಕು ಈ ರಾಜ್ಯದ ಒಂದು ಅಯವ್ಯಯ ಅಂದ್ರೆ ಬಜೆಟ್, 7ನೇ ತಾರೀಕು ಬಜೆಟ್, ಆ ಬಜೆಟ್ ಒಳಗ ಆ ಕೃಷ್ಣಾ ನದಿಯಿಂದ ಕೆಮಲಾಪುರದಿಂದ ಬೀರಪ್ಪ ಮಡ್ಡಿವರೆಗೂ ಆ ಒಂದು ಯಾವ ಯಾತ ನೀರಾವರಿಪ್ಪ ಅಂತಂದ್ರ ಅದ ಕರಿಸಿದ್ದೇಶ್ವರ ಯಾತ ನೀರಾವರಿ, ಕರಿಸಿದ್ದೇಶ್ವರ ಯಾತ ನೀರಾವರಿ ಅದನ್ನ ಈ ಬಜೆಟ್ ಒಳಗ ಅನೌನ್ಸ್ ಮಾಡುವಂತ ಕೆಲಸ ಮಾಡ್ತೀವಂತ ಹೇಳಿ ನನಗ ಮಾತು ಕೊಟ್ಟಾರು. ಅದ ಆಗ್ತತೆ ಅನ್ನುವ ಒಂದು ವಿಶ್ವಾಸ ನನಗೂ ಕೂಡ ಐತಿ. ಯಾಕಂತಂದ್ರೆ ನಮಗ ಬಹಳ ಅವತ್ತ ನಾನು ಹೋಗಿದ್ದೆ ಆ ಮೀಟಿಂಗ್ ಒಳಗ. ಆ ಮೀಟಿಂಗ್ ಒಳಗ ಹೋದಾಗ DCM ಸಾಹೇಬ್ರು ಇದ್ರು. DCM ಸಾಹೇಬ್ರು ಅವರ ಒಂದು 3-4 ಸಲ ತಂದ್ರು, ಹೇಳಿದ್ರು. ಆ ಲೆಟರ್ ಮ್ಯಾಗ ನನ್ನ ಲೆಟರ್ ಮ್ಯಾಗ ಬರದ ಇದನ್ನ ಈ ಬರುವಂತ ಬಜೆಟ್ ಒಳಗೆ ಇದನ್ನ ತಗೋಬೇಕು, ಈ ಬಜೆಟ್ ಒಳಗೆ ಅನೌನ್ಸ್ ಆಗಬೇಕು ಅಂತ ಅನ್ನೋ ಮಾತು ಹೇಳಿದಾಗ ನಾನು ನಿನ್ನೆ MD ಜೋಡಿನೂ ಮಾತಾಡಿದೆ. ಆ MD ನಮ್ಮ ಇಲ್ಲೇ ನಂದಿ ಕುಳಿಯವ್ರವ್ರ MD ಅವರ ನಾ ಮಾತಾಡಿದೆ. ಅವ್ರು ಹೇಳಿದ್ರು, ಅವ್ರು 100% ಈ ಬಜೆಟ್ ಒಳಗೆ ಅನೌನ್ಸ್ ಆಕತ್ತಿಪ್ಪ ಅನ್ನುವಂತ ಐತಿ, ಆಗ್ತೈತಿ ಅಂತಂದ್ರು. ಅದಕ್ಕೂ ನಾವು ಆಗ್ತೈತಿ ಅನ್ನೋ ಒಂದು ಏನ ಇಟ್ಕೊಂಡಿದೀವಿ, ಆಗ್ಬೋದು ಅಂತ ಅನ್ನೋದೊಂದು ಏನೈತಿ ಆಸೆ ಐತಿ. ಅದಕ್ಕೆ ದಯವಿಟ್ಟು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ, ಯಾಕಂದ್ರೆ ಕಾರ್ಯಕ್ರಮ ಇನ್ನೂ ಬಹಳ ಜನ ಮಾತಾಡಬೇಕು, ಲೇಟ್ ಆಕತಿ. ನೀವೇನು ಹುಡುಗರದಿರ್ಲ, ನೀವು ಈ ಕಾರ್ಯಕ್ರಮ ನೋಡಾಕ್ ಬಂದಿಲ್ಲ, ನೀವು ಬೇರೆದಕ್ ಬಂದಿರ್ತೀರಿ, ನೀವು ರಸಮಂಜರಿ ಕಾರ್ಯಕ್ರಮ ನೋಡಾಕ್ ಬಂದಿರ್ತೀರಿ. ಅದಕ್ಕೆ ದಯವಿಟ್ಟು ಬಹಳಷ್ಟು ಟೈಮ್ ತಗೊಳ್ಳೋದು ಬೇಡ. ಇನ್ನೊಮ್ಮೆ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.